Hi friends, ಎಲ್ಲರಿಗೂ ನಮಸ್ಕಾರ. Welcome back to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡ್ಕೊಳ್ರಿ. ಹಳೆ ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೀಸ್ ಹಳೆ ವಿಡಿಯೋ ಕೂಡ ನೋಡಿರಿ. ಸೊ ಬನ್ನಿ ಫ್ರೆಂಡ್ಸ, ಇವತ್ತಿನ ದಿನ ಯಾವ ಥರ ಹೋಗ್ತದ ಅಂಥೇಳಿ ನೋಡೋಣಂತ. ಇಲ್ಲಿ ನೋಡ್ರಿ, ನಮ್ಮ ಹಸ್ಬೆಂಡ್ ಅವರು ಬೆಳಗ್ಗೆ ಎದ್ದ ತಕ್ಷಣ ಉಪ್ಪಿಟ್ಟು ಮಾಡಿದಾರೆ. ಸೊ ಅದನ್ನ ಒಂದು ಪ್ಲೇಟ್ ಒಳಗೆ ಹಾಕತ್ತಾರ ನಂಗೆ ತಿನ್ನಕಂತೇಳಿ. ಸೊ ಈಗ ಸ್ವಲ್ಪ ದಿನ ನಂಗೆ ಹುಷಾರಿಲ್ಲ ಅಂದ ತಕ್ಷಣ ಬೆಳಗ್ಗೆ ಎದ್ದು ಅವ್ರು ಸ್ವಲ್ಪ ಟಿಫನ್ ಅದು ರೆಡಿ ಮಾಡೋಕೆ ಟ್ರೈ ಮಾಡಕತ್ತಾರ. ಈ ಕಡೆ ನೋಡಿದ್ರೆ ಹೊರಗಡೆ ಬಂದೆ. ನಾವು ಬಂದು ಹೊರಗೆ ನಿಂತ್ರೆ ಸಾಕು, ನಮ್ಮ ಸುಂದ್ರಿ ಮನೆಯೊಳಗೆ ಇರೋದೇ ಇಲ್ಲ ನೋಡ್ರಿ. ನಾವು ಎಲ್ಲಿರ್ತೇವೆ ಅಲ್ಲೇ ಇರ್ತಾಳೆ. ಸೊ ಹೊರಗೆ ಬಂದು ನಿಂತೀವಿ. ಸೊ ಆಕಿನೂ ಬಂದು ಕಾಸ ಇಲ್ಲಿ ಕಂಪೌಂಡ್ ಮ್ಯಾಗ ಕೂತಾಳೆ. ಯಾವ ಥರ ಆ ಕಡೆ ಈ ಕಡೆ ಮುಖ ಇದು ಮಾಡ್ಕೊಂಡು ನೋಡ್ತಿರ್ತಾಳೆ ನೋಡ್ರಿ. ಒಟ್ಟಿನಲ್ಲಿ ಆಕಿ ನಮ್ಮನ್ನು ಬಿಟ್ಟು ಇರೋದೇ ಇಲ್ಲ. ಬರ್ರಿ, ಇಲ್ಲಿ ನಮ್ಮ ಯಜಮಾನ್ರು ಏನು ಮಾಡತ್ತಾರ ಅಂತೇಳಿ ತೋರಿಸ್ತಾನೆ.
ಇದ ಡ್ರೆಸ್ ಇದ್ದು ಹಾಕೋ ಹಾಕೋ.
ಅದು ನಾವು ವಿಡಿಯೋ ರೆಗ್ಯುಲರ್ ಆಗಿ ಕಂಟಿನ್ಯೂ ಡೈಲಿ ವ್ಲಾಗ್ ಮಾಡ್ರೆ ನಡೀತೈತೆ. ಡೈಲಿ ವ್ಲಾಗ್ ಮಾಡಂಗಿಲ್ಲ ಅಂದ್ಕೂಡ್ಲೆ ನಾವು ಯಾವಾಗ ಮಾಡತೈತೆ ಅವಾಗ ವಿಡಿಯೋ ಮಾಡ್ತಿರ್ತೀವಿ. ಸೊ ಡ್ರೆಸ್ಗಳು ಯಾವ್ದು ಇರ್ತೈತಿ ಗೊತ್ತಾಗಂಗಿಲ್ಲ, ಅಂದ್ರೆ ಗೊತ್ತಾಗ್ತೈತಿ.
ಒಂದೊಂದ್ಸಲ ಸಿಂಗಲ್ ಸೇಮ್ ಬರ್ತಾವ.
ಅಂದ್ರೆ ಈಗ ಡೈಲಿ ವ್ಲಾಗ್ ಮಾಡಕತ್ರ ಡ್ರೆಸ್ಗಳು ಚೇಂಜ್ ಆಕೊಂತಿರ್ತಾವ. ಈಗ ಒಂದು ವಾರಕ್ಕೆ ಒಂದೊಂದು ವಿಡಿಯೋ ಮಾಡಕತ್ರ ಏನಾಕೈತಿ, ಅದ ಡ್ರೆಸ್ ಪ್ಲ್ಯಾನ್ ಮಾಡಿ ವಿಡಿಯೋ ಮಾಡಿದ್ರ ಡ್ರೆಸ್ ಚೇಂಜ್ ಮಾಡ್ಬೋದು, ಬಟ್ ಪ್ಲ್ಯಾನ್ ಇರಂಗಿಲ್ಲ ನಮ್ದು. ಭಾಳ ಎಲ್ಲ ಒಣಗಿದಾವ ನೋಡ್ರಿ. ಸೊ ಹಾಗಾಗಿ ಎಲ್ಲ ತೆಗಿಯತ್ತಾರ.
ಕೇಳಿಸ್ಕೊಂಡ್ರಲ್ಲ ನಮ್ಮ ಹಸ್ಬೆಂಡ್ ಅವ್ರು ಏನನ್ನತ್ತಿದ್ರು ಅಂತೇಳಿ. ಡ್ರೆಸ್ಗಳು ಚೇಂಜ್ ಆಗ್ಬೇಕಂದ್ರೆ ನಾವು ಒಂದು ದಿನ ಬಿಡ್ದನ ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ಬೇಕಾಗ್ತೈತಿ. ಈ ಥರ ನಮ್ಗೆ ನೆನಪು ಬಂದಾಗ ವಿಡಿಯೋ ಮಾಡಕತ್ರ ಈ ಥರ ಆಗ್ತದೆ. ಸೊ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ.
ಹೊಸ ಸ್ಟೈಲ್
ಹೊಸ ಸ್ಟೈಲ್. ಏ ಬಿದಿಗಿದ್ದಿ ನೋಡ್ರಿ,
ಬಿದ್ದ ಬಿದ್ದು ಭಾಳ ತಲೆ ಕೆಡಿಸ್ಕೊಳ.
ಗೇಟ್ ಮ್ಯಾಗ ಹತ್ತಿ ಅದ್ ಹಂಗ ಜಗ್ಗಿರ್ ಆಗ್ತಿತ್ತಲ್ಲ.
ಅದು ದಾರ ಭಾಳ ಟೈಟ್ ಕಟ್ಟಿದ, ಇದ್ರು ದಾರ ಐತಿ.
ಬರೇನ
ಯಪ್ಪ,
ಜಾಡು ಕೊಡ್ಲಿ.
ಒಟ್ಟ ಚಲೋ ಅನ್ಸೈತಿ. ಎಲ್ಲ ಡಬಲ್ ಡಬಲ್
ಆ ಇದು ಹಗ್ಗ ಇಲ್ಲ ದಾರದ ಮ್ಯಾಗ ಅದು ಓಡಾಡ್ತಿರ್ತಾರಲ್ಲ, ಅದೇನೋ ಅಂತಾರಲ್ಲ ಅದಕ್ಕೆ,
ಗೊತ್ತಿಲ್ಲಪ್ಪ. ದೊಂಬರಾಟ.
ಡೊಂಬ್ರಾಟ. ಹಂಗ ಗೇಟ್ ಮ್ಯಾಗ ಡೊಂಬ್ರಾಟ. ನಮ್ಮ ಯಜಮಾನ್ರು ಗೇಟ್ ಮ್ಯಾಗ ಡೊಂಬ್ರಾಟ ಆಡತ್ತಾರ ನೋಡ್ರಿ.
ನಾನು ಇತ್ತೀಚೆಗೆ ಹೆಂಗೆ ಅಂದ್ರೆ ಡೈಲಿ ವ್ಲಾಗ್ ಮಾಡೋಕ್ಕಾಗತ್ತಿಲ್ಲ ನೋಡ್ರಿ. ಸೊ ಹಾಗಾಗಿ ಯಾವಾಗ ವ್ಲಾಗ್ ಮಾಡಿರ್ತೇನೆ ಅದನ್ನ ಎಡಿಟಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಸೊ I hope ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅನ್ಕೊಂಡೇನ. ಹೇಗೋ ಮಾವಿನ ಟೊಂಗೆ ಕಟ್ಟಿದ್ನ ತೆಗ್ಯಾಕತ್ತಿದ್ರಲ್ಲ, ಸೊ ಅಲ್ಲಿ ಮೇಲೆ ಭಾಳ ಜಾಡ್ಬಿಡಾಗಿತ್ತು.
ಕುರ್ಚಿ ಮೇಲಿಂದ ಹೊರಗೆ ಹಾಕ್ಬೇಕು.
ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡ್ರು. ಆಮೇಲೆ ಈ ಕಡೆ ಬಂದರೆ ಇಲ್ಲೂ ಸ್ವಲ್ಪ ಧೂಳದು ಬಿದ್ದಿತ್ತು ನೋಡ್ರಿ, ಅದನ್ನು ಕೂಡ ತಕ್ಕೊಳಕತ್ತಾರ.
ಇಲ್ಲಿ ಡಬ್ಬಿ ಐತ್ಲಾ, ಈ ಬಾಕ್ಸ್ ಬಾಕ್ಸ್ ಮೇಲೆ ಸಾಕಷ್ಟು
ಸೊ ಹೆಲ್ಪ್ ಮಾಡ್ಬೇಕು ಅನ್ಸಿತ್ತಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಈ ಥರ ಹೆಲ್ಪ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲ ಅಂತಂದ್ರೆ ಫುಲ್ ಹಂಗೆ ಆರಾಮಾಗಿ ಕುತ್ಕೊಂಡ್ಬಿಡ್ತಾರೆ. ಸೊ ಇವತ್ತು ಫ್ರೀ ಅದಾರಲ್ಲ ಹಾಗಾಗಿ.
ಒಳಗೆ ಬರಕತ್ತಿಲ್ಲ.
ಹತ್ತತ್ರ ಸಂಜೆ ಆಗೋ ಟೈಮ್ ಆಗಿತ್ತು ನೋಡ್ರಿ. ಈ ಟೈಮ್ ಒಳಗೆ ಸಿಕ್ಕಾಪಟ್ಟೆ ಗಾಳಿ ಬೀಸಾತಿತ್ತು. ನೋಡ್ಬೋದ ಎಷ್ಟು ದೊಡ್ಡ ದೊಡ್ಡ ಗಿಡ ಅದಾವ, ಬಟ್ ಎಲ್ಲಾನು ಗಾಳಿಗೆ ಅಷ್ಟು ಜೋರಾಗಿ ಅಳ್ಗಾಡಕತ್ತಾವ ನೋಡ್ರಿ. ಸೊ ಮಳೆ ಬರುವಂಗಾಗಿತ್ತು ಅಂತೇಳಿ ನಾವು ಸುಮ್ಮನಾಗಿದ್ವಿ. ನೋಡಿದ್ರೆ ಇಷ್ಟೊಂದು ಗಾಳಿ ಬೀಸ್ತೈತೆ ಅಂತ ಗೊತ್ತೇ ಇರಲಿಲ್ಲ. ಸಿಕ್ಕಾಪಟ್ಟೆ ಗಾಳಿ ಬೀಸಾತೈತಿ. ಅದು ಗಾಳಿ ಸೌಂಡಿಗೆನ ನಮ್ಗೆ ಭಯ ಆಗತ್ತಿತ್ತು. ಆಮೇಲೆ ಬಾಗ್ಲ ಎಲ್ಲ ಹಾಕ್ಕೊಂಡು ನಾನು ಚಿನ್ನು ಒಂದು ರೂಮ್ ಒಳಗೆ ಬಂದು ಕೂತ್ಕೊಂಡಿದ್ವಿ. ಸೊ ಕಿಟಕಿ ಒಳಗೆ ನೋಡಾತಿದ್ವಿ. ಸೊ ನ್ಯಾಚುರಲ್ ಆಗಿ ಸೌಂಡ್ ಯಾವ ಥರ ಇರ್ತೈತಿ ಗಾಳಿದು ಅಂತೇಳಿ ತೋರಿಸ್ತೇನೆ ನೋಡ್ರಿ. ಗಾಳಿ ಬೀಸಿ ಬೀಸಿ ಆಮೇಲೆ ಜೋರಾಗಿ ಮಳೆ ಬರಾಕತ್ತಿತ್ತು ನೋಡ್ರಿ. ಸೊ ನಾನು ಚಿನ್ನು ಇಬ್ಬರು ಮಲ್ಕೊಂಡ್ವಿ. ಮಲ್ಕೊಂಡು ಎಚ್ಚರ ಆಗಿದ್ವಿ. ಎಚ್ಚರ ಆದ ಕೂಡಲೇ ನಮ್ಮ ಹಸ್ಬೆಂಡ್ ಅವರು ಹಣ್ಣು ತೊಗೊಂಡು ಬಂದಿರು ನೋಡ್ರಿ. ಸೊ ನಮ್ಮ ಚಿನ್ನುಗ ಕೇಳಾಕತ್ತಿದ್ರ, ನಾ ಯಾವ ಹಣ್ಣು ತಂದೇನು ಗೊತ್ತೈತಿ ಹೇಳು ಹೇಳು ಅಂಥೇಳಿ. ಅವ ಆ ಹಣ್ಣು ಈ ಹಣ್ಣು ಅಂತ ಏನೇನೋ ಹೇಳಾತಿದ್ದ. ಲಾಸ್ಟಕ್ಕೆ ಮಾವಿನ ಹಣ್ಣು ಅಂತ ಹೇಳಿದ್ ನೋಡ್ರಿ.
ಈಗ ಸ್ಟಾರ್ಟ್ ಆಗೈತಿ ಮ್ಯಾಂಗೋ ಸೀಸನ್, ಸಿಕ್ಕರೆ ಸಿಗ್ತಾವ.
ಎಷ್ಟು?
ಮ್ಯಾಂಗೋಕ್ ಹೋಗ್ಬೇಕಂದ್ರ ಮಾವು ಮೇಳಕ್ ಹೋಗ್ಬೇಕು, ಮಾವು ಮೇಳದಾಗ ಸಿಗ್ತಾವ.
ಎಲ್ಲ ಅವಾಗ ತಗೊಂಡ್ರೆ ಎಲ್ಲಿ ತಗೊಂಡಿದ್ನಿ?
ಕಣ್ಮುಚ್ಚಿ ತೋರ್ಸ್ತೀನಿ, ಕಣ್ಮುಚ್ಚಿ ಹೇಳ್ತೀನಿ, ಕಣ್ಮುಚ್ಚಿ ಹೇಳ್ತೀನಿ ನೋಡು.
Correct, mango.
ಮ್ಯಾಂಗ್ಯಾ ಬಸ್ರಿ
Mango, mango, mango season.
ಬಸ್ರಿ.
ಪೂರಾ ತುಂಬ ಪೂರಾ ಸಿಕ್ಸ್ ಸಿಕ್ಸ್ ಮ್ಯಾಂಗೋ ಇರ್ತಾವೆ ಇದ್ರೊಳಗೆ.
ಸರಿ, ಗಾಡ್ಯಾಗ ಒಂದು ಮೂರಿದ್ದು ಅದಕ್ಕೆ. ಸಿಕ್ಸ್ ಯಾಕೋ ನೋಡಿ.
1, 2, 3, 4, 5, 6, 7, 8, 9, 10, 10, 12.
Thank you so much.
ಕೊಡ್ಲಂದ.
ಇದಾಡ್ದು ನೀನು.
ನಿಂಗೆ ಯಾವ್ದು?
ಮಾವಿನ ಹಣ್ಣಂತೂ ಫುಲ್ಲು ಫ್ರೆಶ್ ಅದ ನೋಡ್ರಿ. ಸೊ ಬಾಯಾಗ ನೀರು ಬರತೈತಿ. ಸೊ ಬರ್ರಿ ಕಟ್ ಮಾಡ್ಕೊಂಡು ತಿನ್ನೋಣಂತ.
ಅಲ್ಲೇ ಕೂತ್ ತಿನ್ಬೇಕು ಲೋಷನ. ಅಲ್ಲೇ ಕೂತು ತಿನ್ನೋದು ಬಿಟ್ಟು ಮನೆಗೆ ಓಡ್ ಬಂದೈತಿದು.
ಏನ್ ಹೇಳ್ಬೇಕು ಕೇಳೋದು ಸರಿ. ಏನ್ ಹೇಳ್ತಾರೆ ಕೇಳೋಲ್ಲ.
ಮಸ್ತ್ ಎಂಜಾಯ್ ಮಾಡ್ಕೊಂಡು ತಿನ್ಬೇಕೇನಿಲ್ಲ.
ಮತ್ತೆ ಹಿಂಗೆ ಹೇಳತ್ತಾನ, ಇಲ್ಲೇ ಎಲ್ಲಾರು ಕೊಂಡ್ರು ಅಂದ್ರೆ ಕೇಳೋಲ್ಲ.
ಹ್ಮ್ ಹ್ಮ್
ಅದಕ್ಕೂ ಅಲ್ಲ ಅನ್ನತ್ತಾನ. ಒಂದ್ ನೀ ಹೇಳ್ದಂಗೆ ಇವತ್ತು ನಿನ್ನ ಕರ್ಕೊಂಡ್ ಬಂದ ನೀ ಹೆಂಗೆ ಹೇಳ್ತಿ ಹೆಂಗೆ ಕೇಳ್ತಂದ್ರೆ ಕೇಳೋಲ್ಲ. ಆಮೇಲೆ ಮನೆ ಹೋಗೋಣ ಅಂತಾನ. ಅದಕ್ಕೆ ಆಮೇಲೆ ಇನ್ನೊಂದು ಅಂಗಡಿಯಾಗ ಇಲ್ಲಾರ ಏನಾರು ಬೇಕಾದ್ರೆ ತಗೋರೋ ಅಂತಂದೆ.
ಹ್ಮ್ ಹ್ಮ್ ಹ್ಮ್
ಏನಂತಾನ ಹೇಳು. ಇಲ್ಲ.
ನಮ್ಮ ಚಿನ್ನು ಮತ್ತು ಅವ್ರ ಪಪ್ಪ ರೆಡಿ ಆಗಿಬಿಟ್ಟು ಹೋಗಿದ್ರು ನೋಡ್ರಿ. ಹಂಗ ಒಂದ್ ರೌಂಡ್ ಅಡ್ಡಾಡ್ಕೊಂಡು ಏನಾದ್ರು ಬೇಕಾದ್ರೆ ತಿನ್ನಿಸ್ಕೊಂಡು ಕರ್ಕೊಂಡ್ ಬರ್ತೇನೆ ಅಂತೇಳಿ ಹೋಗಿದ್ರು. ನೋಡಿದ್ರ ನಮ್ಮ ಚಿನ್ನು ಅಲ್ಲಿ ಏನೂ ತಿಂದೇ ಇಲ್ಲ. ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತೇಳಿ ಮನೆಗೆ ಬಂದ. ಅಲ್ಲಿ ನಾನು ಹೇಳಿದ್ನೆ ಫೋನ್ ಹಚ್ಚಿದಾಗ, ಅಲ್ಲೇ ತಿಂದು ಆರಾಮ್ ಎಂಜಾಯ್ ಮಾಡ್ಕೊಂಡು ಬರ್ರಿ ರೆಸ್ಟೋರೆಂಟ್ ಒಳಗೆ ಅಂತೇಳಿ. ಇಲ್ಲ, ನಾನು ಬಿಟ್ಟು ತಿನ್ನಕ್ಕಾಗಿಲ್ಲ ಅವಂಗ. ಸೊ ಇಬ್ರು ಕೂಡಿ ಮನೆಗೆ ಬಂದಾರ. ಈಗ ಗೋಬಿ ತೊಗೊಂಬಂದಾರ. ಸೊ ಬರ್ರಿ ಗೋಬಿ ತಿನ್ನೋಣಂತ. ಚಾಕು ತೊಗೊಂಬರ್ತೀನಿ, ಇದು ಕತ್ರಿ.
कोण जरूरत नहीं.
ನಕೋ ನಕೋ.
ಏ ಅಂಜನ ಹೇಳಿಷ್ಟು.
ಬರೀ ಹಿಂದಿ ಮಾತಾಡ್ತಾನ ನೋಡ್ರಿ. ಚಿನ್ನಿ ಬೇಡ, ಎಲ್ಲ ಕಿಚ್ಚಿ ಕಿಚ್ಚಿ ಇಲ್ಲ ಇರತ್ತೆ ಬಿಡು ಬಿಡುತ್ತಾ.
ಆಯ್ತು.
ನೋಡ್ರಿ ಗೋಬಿ, ಯಮ್ಮಿ ಯಮ್ಮಿ ಗೋಬಿ, ಬಿಸಿ ಬಿಸಿ ಐತಿ.
ಇಲ್ಲ.
ಸಾಸ್ ನಾವಂತೂ ತಿನ್ನಂಗಿಲ್ಲ, ನಮ್ಮ ಚಿನ್ನು ಅಷ್ಟೇ ತಿಂತಾನ.
ಇವತ್ತಿನ ವ್ಲಾಗ ಇಷ್ಟೇ ನೋಡಿರಿ. ಇವತ್ತಿನ ದಿನ ನಮ್ಮದು ಈ ಥರ ಇತ್ತು. ನಂಗೆ ರೆಗ್ಯುಲರಾಗಿ ವ್ಲಾಗ್ ಅಪ್ಲೋಡ್ ಮಾಡೋಕೆ ಆಗ್ತಾ ಇಲ್ಲ.
ಸಾಕು ಬಿಡು.
ಸೊ ನನಗೆ ಎಷ್ಟಾಗ್ತದೆ ಅಷ್ಟು ಟ್ರೈ ಮಾಡಕತ್ತೇನ ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ.
ಸೊ ಬರ್ರಿ ಗೋಬಿ ತಿನ್ನೋಣಂತ.
ಸೊ ಕಂಟಿನ್ಯೂಟಿ ಇರಲಿ ಅಂಥೇಳಿ.
ಇದು.
ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗೈತಂತ ಅನ್ಕೊಳೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, bye.